ಮಧ್ಯಾಹ್ನ ಆಗಿದ್ದರಿಂದ ನಾನು ಕೂಡ ರೆಡಿಯಾಗಿದ್ದೀನಿ. ನೀವು ಗೆಸ್ ಮಾಡ್ಬೋದು, ತಪ್ಪಲ್ಲಿ ಹೇಳ್ದಾಗೆ ನಾವು ಇವತ್ತು ಅಮ್ಮ ಮನೆಗೆ ಹೊರಡ್ತಾ ಇದ್ದೀವಿ.
ಅಲ್ಲಿ ನೋಡ್ಕೋ ತಿನ್ನು.
ಬಟ್ಟೆ ಪ್ಯಾಕ್ ಮಾಡ್ಕೋಬೇಕಾಗಿತ್ತು, ಅದಕ್ಕೆ ಒಂದೊಂದು ಜೊತೆ ಮೂರು ಜನಕ್ಕೂ ಒಂದು ಜೊತೆ ಬಟ್ಟೆ ತೊಗೊಳ್ತಾ ಇದ್ದೀನಿ.
Welcome to Kamala's Kitchen and Daily Vlog. ಇವಾಗ ನಾನು ರೆಡಿಯಾಗಿದ್ದೀನಿ, ನಾನು ಮತ್ತು ನಮ್ಮ ಮಕ್ಕಳು. ಇವತ್ತು ಸಡನ್ನಾಗಿ ಈಗ ನಾನು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಮ್ಮ ಮನೆಗೆ ಹೋಗಿ ಒನ್ ಡೇ ಇದ್ದು ಬರೋಣ ಅಂತ. ಸೊ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಮಕ್ಕಳು ಕೂಡ ಹೋಗಿ ಬರೋಣ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಇವಾಗ ನಾನು ಅಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ನಾನು ಇವಾಗ ಅಮ್ಮ ಮನೆಗೆ ಹೋಗ್ತಿದ್ದೀವಿ. ಯಾಕೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ.
ಒಂದು ಸ್ವಲ್ಪ ಕೆಲಸ ಇತ್ತು ಅದಕ್ಕೆ.
ಸ್ವಲ್ಪ ಕೆಲಸ.
ಹೌದು.
ಕೆಲಸ?
ಹೌದು.
ನೀನು ಕೆಲಸ ಮಾಡ್ತೀಯಾ?
ಹೌದು ಹೌದು ಮರಿಯಾ.
ಅವಳು ಕೆಲಸ ಮಾಡ್ತಾಳಂತೆ, ಅದಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಮೆಂಟಲ್.
ಅಮ್ಮ ಮನೆ ತುಂಬ ದೂರ ಏನಿಲ್ಲ, ನಡ್ಕೊಂಡೇ ಹೋಗ್ಬಿಡ್ಬೋದು. ಹಂಗಾಗಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಓಕೆ, ಇವಾಗ ನಾವು ಅಮ್ಮ ಮನೆಗೆ ಹೊರಟಿದ್ವಿ. ಹೋದ್ಮೇಲೆ ಅಲ್ಲಿ ನಾನು ವಿಡಿಯೋ ಮಾಡಿದೆ.
ಹಾಯ್ ಫ್ರೆಂಡ್ಸ್, ಈಗಷ್ಟೇ ನಾನು ಅಮ್ಮ ಮನೆಗೆ ಬಂದೆ. ಸುತ್ತ ಕತ್ಲೆ ಕಾಣ್ತಾ ಇದೆ, ಬೆಳಕಿಲ್ಲ. ಇದು ಬೇರೆ ಕವರ್ ಮಾಡಿಬಿಟ್ಟಿದ್ದಾರೆ, ಗ್ಲಾಸ್ ಹಾಕ್ಸ್ಬಿಟ್ಟಿದ್ದಾರೆ. ಸ್ವಲ್ಪ ಬೆಳಕಿಲ್ವಲ್ಲ, ಕಾಣ್ತಾನೆ ಇಲ್ಲ ಬೆಳಕು. ಹಾಯ್ ಫ್ರೆಂಡ್ಸ್, ಇವಾಗ ಎಷ್ಟೇ ನಾವು ಅಮ್ಮ ಮನೆಗೆ ಬಂದ್ವಿ. ಲಿಖಿತ್ ಕೂಡ ಎಲ್ಲ ಊರಿಗೆ ಹೋಗಿದ್ದಾರೆ. ಲಿಖಿತು ಏನು ಮಾಡೋದು, ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ. ಏನು ಟೈಮ್ ಪಾಸ್ ಮಾಡೋದು ಹಾಗೇನೆ.
ಹಾಗೆಯೇ ನಮ್ಮ ತೋಟ ಒಂದು ವಿಡಿಯೋ ಮಾಡಿದೆ. ಅಮ್ಮ ಸ್ನಾನ ಆಗಿತ್ತು, ಹಾಗೆ ಬಂದು ಇವಾಗ ದೇವ್ರ ಮನೆಗೆ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು, ಸಾಟರ್ಡೆ ಆಗಿತ್ತಲ್ವ, ಶನಿವಾರ ಪೂಜೆ ಮಾಡಲೇಬೇಕು. ಹಂಗಾಗಿ ಅವರು ಸ್ನಾನ ಮಾಡಿ ಇವಾಗ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಅಮ್ಮ ಮನೆಗೆ ಹೋಗಿ ತುಂಬ ದಿನ ಆಗಿತ್ತಲ್ಲ, ಇದಕ್ಕೆ ಮಕ್ಕಳು ಕೂಡ ತುಂಬಾ ಬಲವಂತ ಮಾಡ್ತಾಯಿದ್ರು, ಅಮ್ಮ ಮನೆಗೆ ಹೋಗಿ ಒಂದು ದಿನ ಇದ್ದು ಬರೋಣಪ್ಪ ಅಂತ. ಸರಿ ಆಯಿತು ಅಂದ್ಬಿಟ್ಟು ಹೊರಟಿದ್ವಿ. ಅಷ್ಟೇ ಅಲ್ಲ, ಲಿಖಿತ್ ಕೂಡ ಇರಲಿಲ್ಲ ಅಲ್ಲಿ, ಅವನು ಊರಿಗೆ ಹೋಗಿದ್ದ. ಸೊ ಸಂಡೇ ಬಂದ ಅವನು. ಹಾಗೆ ಅಮ್ಮ ಹಾಲು ಕಾಯಿಸ್ತೀನಿ ಅಂತ ಅಂದರು. ಸರಿ ನಾನೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹಾಲು ಕಾಯಿಸಿ ಕಾಫಿ ಮಾಡಿದೆ. ಸೊ ಈ ಕಡೆ ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ನಾವು ಜಾಸ್ತಿ ಹೊರಗಡೆ ಹೋಗೋದು ಅಂತ ಅಂದರೆ ಅಮ್ಮ ಮನೆ ಮಾತ್ರ, ಜಾಸ್ತಿ ಬೇರೆ ಹೊರಗಡೆ ಎಲ್ಲೂ ಹೋಗೋದಿಲ್ಲ. ಸೊ ಈ ಕಡೆ ನಾನು ಕಾಫಿಗೆ ರೆಡಿ ಆಗ್ತಾಯಿತ್ತು. ಅಮ್ಮ ಹೊಸ ಗ್ಲಾಸ್ ತೊಗೊಂಡು ಬಂದಿದ್ದರು. ಸೊ ಅದರಲ್ಲಿ ನಾನು ಕಾಫಿ ಮಾಡ್ಕೊಂಡು ಕುಡಿತೀನಿ ಅಂತ ಅಂದ್ಬಿಟ್ಟು ಆ ಗ್ಲಾಸ್ ಇಸ್ಕೊಂಡೆ. ತುಂಬ ಚೆನ್ನಾಗಿತ್ತು ಈ ಥರ ಗ್ಲಾಸ್. ಮಕ್ಕಳಿಗೆ ಈಗ ವೆದರ್ ಚೇಂಜ್ ಆಗಿದ್ದರಿಂದ ಮಕ್ಕಳಿಗೆ ಹಾಲು ಕೊಡಬೇಡಿ ಅಂತ ಡಾಕ್ಟ್ರು ಸಜೆಸ್ಟ್ ಮಾಡಿದರು. ಸೊ ಹಂಗಾಗಿ ನಾನು ಹಾಲು ಕೊಡೋಕೆ ಹೋಗಲಿಲ್ಲ. ಹಂಗೆ ಅಮ್ಮ ಸಾಂಬಾರು ಮಾಡಿಟ್ಟಿದ್ರು, ಬಿಸಿ ಬಿಸಿ ಅವರೆಕಾಯಿ ಸಾರು ಮಾಡಿದರು. ಅದ್ರ ಜೊತೆಗೆ ತರಕಾರಿ ಹಾಕಿ ತುಂಬ ಚೆನ್ನಾಗಿತ್ತು. ಅಪರೂಪಕ್ಕೆ ಒಂದೊಂದು ಸಲ ಅಮ್ಮ ಮನೆಯಲ್ಲಿ ಅಮ್ಮ ಮಾಡೋ ಅಡುಗೆ ಅಂದರೆ ನನಗೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಅದ್ರ ಜೊತೆಗೆ ಮುದ್ದೆ ಕೂಡ, ಅನ್ನ ಕೂಡ, ರೈಸ್ ರೆಡಿ ಆಯಿತು. ನಾನು ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡಿದೆ.
ಏನು ಕಾಲ್ ಬಿಡ್ತಾಳೆ? ಇಲ್ಲ ಅಮ್ಮ, ಟಚ್ ಆಗ್ಬಿಟ್ಟಷ್ಟೇ.
ಮಾತಾಡೋಣ
ಯಾವಾಗ ಹೌದು.
ಓಕೆ ಫ್ರೆಂಡ್ಸ್, ಈಗ ಅಡುಗೆ ಆಯಿತು, ಊಟ ಮಾಡೋದು.
ನೆಕ್ಸ್ಟ್ ಡೇ ನಾನು ಮಧ್ಯಾಹ್ನ ಅಷ್ಟರಲ್ಲಿ ಚಿಕನ್ ತರಿಸಿ ಕೊಟ್ಟಿದ್ದರು. ಬಿರಿಯಾನಿ ಮಾಡಿ ಚಾಪ್ಸ್ ಮಾಡಿದೆ. ಸೊ ಹಂಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ಹಾಗೆ ಮಧ್ಯಾಹ್ನ ಊಟ ಕೂಡ ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ದೀವಿ. ನನ್ನ ತಂಗಿ ಕೂಡ ಬಂದಿದ್ಲು.
ಏನೋ ಮಾಡ್ತಿದ್ಯಾ ಮಗು? ಏನು ಮಾಡ್ತಿದ್ಯಾ ಪಾಪು? ಹಾಂ,
ಆಟ ನೀಟಾಗಿರ್ಲಿ.
ಆಟ ಆಡ್ತಿದ್ಯಾ? ಮಮ್ಮು ತಿಂದ?
ಆಯ್ತು.
ಮಮ್ಮು ತಿಂದ?
ಆಯ್ತು.
ಎಷ್ಟು ತಿಂದೆ?
4, 5.
ಏನಾಯಿತು?
5.
ಗಾಯ.
5 ತಿಂದ?
ಹಾಂ.
ಏನ್ ತಿಂದೆ?
ಊಟ.
ಊಟ.
ಚಾಪೀಸು.
ಚಾಪಾಸು. ಬಿರಿಯಾನಿ ತಿಂದಿಲ್ಲ? ತಿನ್ನಲ್ಲಮ್ಮ.
ಇಲ್ಲಿ ನೋಡಿ ಈ ಕಡೆ.
ಹಾಯ್ ಅನ್ನು. ಹಾಯ್.
ಹಾಯ್ ಹಾಯ್ ಫ್ರೆಂಡ್ಸ್ ಅಂತ ಹೇಳು.
ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್.
ಹಿಂದೆ.
ಇಲ್ಲಿ ನೋಡು.
ಹಾಯ್ ಅನ್ನು.
ಇಲ್ಲಿ ನೋಡಿ ಇಲ್ಲಿ.
ಹಾಯ್ ಅನ್ನು.
Hi friends.
Hi. Hi.
ಹೇಳ್ತೀಯಾ?
Hi, welcome to
ಊರ್ ಕಡೆ ಚೆನ್ನಾಗಿ ಹೋಗ್ಬೋದು.
ಸುಮಿ.
ಮುಂಚೆ.
ಸುಮಿ ಅಕ್ಕ.
ಅದೇ ಮುಂಚೆ ಮೈಸೂರು ಬೆಂಗಳೂರು ರೂಟ್ ತಿರ್ಕೋನಲ್ಲ.
ಮಧ್ಯಾಹ್ನ ಅಷ್ಟರಲ್ಲಿ ಲಿಖಿತ್ ಕೂಡ ಬಂದ. ಊರಿಂದ ಬಂದ ಮೇಲೆ ನಾವು ಹೊರಡ್ತಾ ಇದ್ದೀವಿ.
Hi friends.
Okay, bye friends.
ಹಂಗಂದ್ರೆ ಏನಪ್ಪ?
ಬರ್ತೀವಿ, ಆಯಿತು.
ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬಂದ ತಕ್ಷಣನೇ ಏನೋ ತಿಂತಾ ಇದ್ದೀರಲ್ಲ. ಓಕೆ, ಇವಾಗ ನಾವು ಮನೆಗೆ ಬಂದ್ವಿ. ಸಾಂಬಾರು ಕೂಡ ತೊಗೊಂಡು ಬಂದಿದ್ದೀನಿ, ಚಿಕನ್ ಗ್ರೇವಿ.